ಹಾಯ್ ಎಲ್ರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಕಹಿ ಬರದ ಹಾಗೆ ಹೇಗೆ ಪಲ್ಯ ಮಾಡೋದು ಅಂತ ನಾನು ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಮೊದಲಿಗೆ ನಾನು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿನ ತೊಳೆದು ತೊಗೊಂಡಿದ್ದೀನಿ. ಅದನ್ನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ರೌಂಡಾಗಿ ಕೂಡ ಕಟ್ ಮಾಡ್ತಾರೆ ಬೀಜ ಅಂತ ತೆಗೆದು. ನಾನು ಬೀಜ ತೆಗಿತಾ ಇಲ್ಲ, ಇದು ಬೀಜ ಬಲ್ತಿಲ್ಲ, ಎಳೆದಿದೆ. ಎಳೆದಿರೋದ್ರಿಂದ ಅಷ್ಟು ಕಹಿ ಬರೋದಿಲ್ಲ ಹಾಗೂ ದೇಹಕ್ಕೂ ತುಂಬ ಒಳ್ಳೆಯದು. ಒಂದು ಗಾದೆ ಹೇಳ್ತಾರೆ ಅಲ್ವಾ, ಬಾಯಿಗೆ ಯಾವುದು ರುಚಿ ಕೊಡುತ್ತೋ ಅದು ದೇಹಕ್ಕೆ ಒಳ್ಳೆಯದಲ್ಲ, ಬಾಯಿಗೆ ಯಾವುದು ಕಹಿ ಕೊಡುತ್ತೋ ಅದು ದೇಹಕ್ಕೆ ಒಳ್ಳೆಯದು ಅಂತ. ಹಾಗೆ ನಾನು ಬೀಜನ ಇದ್ರಲ್ಲಿ ತೆಗಿತಾ ಇಲ್ಲ, ಎಳೆದಿರೋದ್ರಿಂದ. ಏನು ಬಲ್ತಿದ್ರೂ ಕೂಡ ನಾನು ತೆಗಿಯೋದಿಲ್ಲ, ಹಾಕಿದ್ರೂ ಕೂಡ ಚೆನ್ನಾಗಿ ಸ್ವಲ್ಪನ ಕಹಿ ಬರದಾಗಿ ನಾನು ಪಲ್ಯ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನಿವಾಗ ಸ್ಲೈಸ್ ಥರ ಕಟ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಹಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಇದರಲ್ಲಿ ಸ್ವಲ್ಪ ಬೀಜ ಬಲ್ತಿದೆ, ಅದನ್ನು ನಾನು ತೆಗಿತಾ ಇದ್ದೀನಿ. ಜಾಸ್ತಿ ಬೀಜ ಇರೋದ್ರಿಂದ ಅದು ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ಥರ ಬಲ್ತಿರೋ ಬೀಜನ ತೆಗಿತಾ ಇದ್ದೀನಿ. ಮಧ್ಯ ಬೀಜ ಅಷ್ಟೇ ತೆಗಿತಾ ಇದ್ದೀನಿ, ಆ ಪಲ್ಪ್ ಥರ ಇರೋದೆಲ್ಲ ಏನು ತೆಗಿತಿಲ್ಲ. ಇವಾಗ ಎಲ್ಲದನ್ನು ಹಾಗೆ ಕಟ್ ಮಾಡಿಕೊಂಡು ಒಂದು ಪಾತ್ರೆ ಹಾಕ್ಕೊತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಂಡ ನಂತರ ಒಗ್ಗರಣೆಗೆ ಏನು ಬೇಕು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದಾಗಿ ಹೆಚ್ಚಿರೋ ಟೊಮೊಟೊ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಒಂದು ಅರ್ಧ ಕಾಯಿ ತುರಿಯನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣ ತೊಳೆದು ನೀರನ್ನು ಹಾಕಿಟ್ಕೊಬೇಕು, ಸ್ವಲ್ಪ ಅದು ನೆನ್ಕೊಬೇಕು. ಇವಾಗ ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಹೇಳಿದೆ ಅಲ್ವಾ, ಒಂದು ಟಿಪ್ಸ್ ಹೇಳ್ತೀನಿ, ಸ್ವಲ್ಪನ ಕಹಿ ಬರದಾಗಿ ಹೇಗೆ ಮಾಡೋದು ಹಾಗಲಕಾಯಿ ಪಲ್ಯ ಅಂತ. ಇವಾಗ ನೋಡಿ, ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿರೋ ಅಂಥ ಹಾಗಲಕಾಯಿನ ಹಾಕ್ಕೊತೀನಿ. ಸ್ವಲ್ಪ ಬಿಸಿ ಆಗಬೇಕು ಬಾಣಲಿ. ಬಿಸಿ ಆದ ನಂತರ ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊಬೇಕು.
ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಎಲ್ಲದಕ್ಕೂ ಅದು ಹೊಂದಾಣಿಕೆ ಆಗೋ ಹಾಗೆ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹೇಳಿದೆ ಒಂದು ಟಿಪ್ಸ್ ಹೇಳ್ತೀನಿ ಅಂತ, ಅದೇ ಇದು. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಥರ ಹುರ್ಕೊಳೋದ್ರಿಂದ ಅದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಬಣ್ಣ ಬರೋವರೆಗೂ ಹುರ್ಕೊಬೇಕು. ಹುರ್ಕೊಂಡು ಪಕ್ಕಕ್ಕೆ ನಾನು ತೆಗೆದಿಟ್ಕೊತೀನಿ. ಈಗ ಒಂದು ಪಾತ್ರೆ ತೊಗೊಂಡು ಸ್ಟವ್ ಹಚ್ಕೊಂಡು ಇಟ್ಕೊತೀನಿ. ಅದು ಸ್ವಲ್ಪ ಆರಲಿ ಹುರಿದಿರೋದು. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ, ಸ್ವಲ್ಪ ಜೀರಿಗೆ. ಇದು ಸಿಡಿದ ನಂತರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಆವಾಗಲೇ ತೋರಿಸಲೇ ಇಲ್ಲ ನಾನು, ಸ್ಕಿಪ್ ಆಗಿದೆ. ಇವಾಗ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಬಣ್ಣ ಬರೋವರೆಗೂ ಹುರ್ಕೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ಮೆತ್ತಗಾಗೋದಕ್ಕೋಸ್ಕರ. ಹಾಕ್ಕೊಂಡಾದಮೇಲೆ ಇವಾಗ ಹುರಿದು ಇರೋ ಹಾಗಲಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಅದರಲ್ಲಿರೋ ಸ್ವಲ್ಪನೂ ಕಹಿಯೆಲ್ಲ ಬಿಡುತ್ತೆ, ಅದು ಎಣ್ಣೆಯಲ್ಲೇ ಹೋಗುತ್ತೆ. ಈಗ ಮುಕ್ಕಾಲು ಚಮಚದಷ್ಟು ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ನಿಮ್ಮ ಮನೆಯಲ್ಲಿ ಮಾಡಿರೋವಂತಹ ಸಾಂಬಾರಿಗೆ ಏನು ಹಾಕ್ತೀರ ಮಾಮೂಲಿ ಆ ಸಾಂಬಾರು ಪುಡಿನೇ ಯೂಸ್ ಮಾಡ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದು ಎಣ್ಣೆಯಲ್ಲಿ. ಆಮೇಲೆ ಆವಾಗಲೇ ನೆನೆಸ್ಕೊಂಡಿರೋ ಸ್ವಲ್ಪ ಹುಣಸೆಹಣ್ಣಿನ ರಸ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದ್ರಿಂದ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಬೇಕು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೋ ಟೈಮಲ್ಲಿ ಒಂದು ಅರ್ಧ ಒಳಕ್ಕೆ ನಾನು ಕಾಯಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಚೆಂದ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆಂದಾಗಿ ಪರ್ಫೆಕ್ಟಾಗಿ ಬರುತ್ತೆ ಪಲ್ಯ. ನಾವು ಹಾಗೆ ಬಿಟ್ಟರೆ ಅದು ತಳ ಹತ್ಕೊಂಡಿರುತ್ತೆ, ಇಲ್ಲ ಕಹಿ ಬರುತ್ತೆ, ಚೆನ್ನಾಗಿ ಅನಿಸೋದೇ ಇಲ್ಲ. ಇವಾಗ ಕುದೀತಾ ಇದೆ, ಅದನ್ನು ಒಂದು ಪ್ಲೇಟ್ ಮುಚ್ಚಿಟ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅರ್ಧ ಬರ್ಧ ಬೇಯಿದ್ರೆ ಅದು ಕಹಿ ಇರುತ್ತೆ. ನೋಡಿ ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಅದು ಹಾಕಿದೆ ಚೆಂದಾಗಿ. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ತಳ ಹತ್ತುತ್ತೆ ಅಂತ. ನೋಡಿ ಈ ರೀತಿ ಆಗಿದೆ. ಚಪಾತಿಗೆ ರೊಟ್ಟಿಗೆ ಸೂಪರಾಗಿರುತ್ತೆ. ಇವಾಗ ಅಕ್ಕಿ ರೊಟ್ಟಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಅರ್ಧ ಚಂಬಿನಷ್ಟು, ಅಂದರೆ 2 ಗ್ಲಾಸ್ ಅಷ್ಟು ಹಾಕ್ಕೊಂಡು, 1.5 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಕುಟ್ರೆ ಥರ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಾನು ಅಂದಾಜಿನ ಮೇಲೆ ಮಾಡ್ತಾಯಿದ್ದೀನಿ, ಅಂದರೆ ನನಗೆ ಮಾಡೋ ರೂಢಿ ಇದೆ, ಎಷ್ಟು ಹಾಕಿದ್ರೆ ಏನು ಎಷ್ಟೆಷ್ಟು ಹಾಕಿದ್ರೆ ಅದಕ್ಕೆ ಬರುತ್ತೆ ಅಂತ. ಸೊ ನಾನು ಕಪ್ಪಲ್ಲಿ ಲೋಟದಲ್ಲಿ ಆ ಥರ ಅಳತೆ ತೋರಿಸ್ತಿಲ್ಲ. ಇವಾಗ ಒಂದು ಬಾಂಡಿ ನಾನು ತಗೊತಾ ಇದ್ದೀನಿ. ಅದು ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡ್ತೀನಿ. ಬಿಸಿ ಬಿಸಿ ಇದ್ದರೆ ಕಲ್ಸೋಕ್ಕಾಗೋದಿಲ್ಲ. ಈ ಥರ ಸ್ವಲ್ಪ ಆರಿಸ್ತಾ ಇದ್ದೀನಿ. ಆರಿಸ್ಕೊಂಡು ಸ್ವಲ್ಪ ಬೆಚ್ಚಗಿರುವಾಗಲೇ ನಾನು ಹಿಟ್ಟನ್ನು ನಾದ್ಕೊತೀನಿ. ತುಂಬ ತಣ್ಣಗಾದರೆ ಅದು ನಾದ್ಕೊಂಡಾಗ ಚೆನ್ನಾಗಿ ಬರೋಲ್ಲ ರೊಟ್ಟಿ. ನಾದ್ಕೊಂಡು ಚೆನ್ನಾಗಿ ನಾದ್ಕೊಬೇಕು, ಆವಾಗ ಚೆನ್ನಾಗಿ ಹಿಗ್ಗುತ್ತೆ ರೊಟ್ಟಿ. ತಣ್ಣಗಾದ್ಮೇಲೆ ನಾದ್ಕೊಂಡ್ರೆ ಅದಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ಸ್ವಲ್ಪ ಬೆಚ್ಚ ಬೆಚ್ಚಗಿದೆ, ಅದನ್ನೇ ನಾನು ನಾದ್ಕೊತಾ ಇದ್ದೀನಿ. ನೋಡ್ಬೋದು, ನನಗದು ಸುಡ್ತಾಯಿದೆ ಕೈಗೆ, ಅಷ್ಟು ನಾದ್ಕೊಳ್ಳೋಕೆ ಆಗ್ತಾಯಿಲ್ಲ. ಇವಾಗ ನಾದ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆಂದ ಬಂದಿದೆ ಅದು. ಅದು ರಬ್ಬರ್ ಥರ ಇರುತ್ತೆ ನೋಡಿ, ಕೈಗೂ ಅಂಟ್ತಾಯಿಲ್ಲ, ಅಷ್ಟು ಚೆನ್ನಾಗಿ ನಾದ್ಕೊಂಡು. ಈಗ ಸ್ವಲ್ಪ ಉದ್ದ ತಗೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ತಾಯಿದ್ದೀನಿ. ಚೆನ್ನಾಗಿ ನಾದ್ಕೊಬೇಕು. ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡಿಕೊಂಡು ಅದನ್ನು ಹುತ್ಕೊಳ್ಳೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಬೇಕು, ತಟ್ಕೊಬೇಕು ನೀಟಾಗಿ ಚೆಂದಾಗಿ ಸೈಡ್ಗೆಲ್ಲ, ಇಲ್ಲಾಂದರೆ ಅದು ರೊಟ್ಟಿ ಸೈಡ್ಗೆಲ್ಲ ಒಂಥರ ಒಡೆದಿರೋ ಥರ ಇರುತ್ತೆ. ಈ ಥರ ನಾದ್ಕೊಳ್ಳೋದ್ರಿಂದ ಅದು ಸ್ವಲ್ಪನೂ ಹೊಡಿದ ರೀತಿ ಆಗಿ ಬರುತ್ತೆ ನೋಡಿ. ನಾದ್ಕೊಂಡು ನಾನು ತಟ್ಕೊತ ಇದರಲ್ಲಿ ಉಜ್ತಾ ಇದ್ದೀನಿ ಲತೋಡಿಯಲ್ಲಿ. ನನಗೆ ಅಷ್ಟು ಕೈಯಲ್ಲಿ ತಟ್ಟೋ ಅಭ್ಯಾಸ ಇಲ್ಲ, ಕೈಯಲ್ಲಿ ತಟ್ಟಿದ್ರೆ ಅದು ಅಗಲ ಬರೋದಿಲ್ಲ. ನೋಡಿ, ಈ ರೀತಿ ತೆಳ್ಳಗೆ ಒತ್ಕೊಬೇಕು. ನೋಡಿ, ಸೈಡೆಲ್ಲ ಎಷ್ಟು ತೆಳ್ಳಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ಬಾಳೆದೆಲೆ ರೀತಿ ಬಂದಿದೆ. ಈಗ ಒಂದು ಹಂಚು ಬಿಸಿ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ನಾನು ಕಬ್ಬಿಣದ ಹಂಚೆ ತೊಗೊಂಡಿದ್ದೀನಿ, ನಾನ್ ಸ್ಟಿಕ್ ತೊಗೊಂಡಿಲ್ಲ. ನೋಡಿ, ಹಾಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಈ ಥರ ನೀರು ಹಚ್ಕೊಬೇಕು ಒಂದು ಕಾಟನ್ ಬಟ್ಟೆ ತೊಗೊಂಡು. ನೋಡಿ ಹೇಗೆ ಮೇಗೆ ಬರ್ತಾ ಇದೆ, ಉಬ್ತಾ ಇದೆ ರೊಟ್ಟಿ. ನಾನು ಯಾವುದೇ ರೀತಿ ಎಣ್ಣೆನೂ ಹಾಕಿಲ್ಲ. ಎಣ್ಣೆ ಹಾಕ್ದರೆ ಮಾಡಿರೋ ರೊಟ್ಟಿ, ಒಬ್ಬೊಬ್ಬರು ಎಣ್ಣೆ ಹಾಕ್ತಾರೆ, ನಾನ್ ಸ್ಟಿಕ್ಕಲ್ಲಿ ಮಾಡ್ತಾರೆ. ನಾನ್ ಸ್ಟಿಕ್ಕಲ್ಲಿ ಮಾಡೋದ್ರಿಂದನೂ ಅದು ರೊಟ್ಟಿ ಚೆಂದ ಉಬ್ಕೊಳುತ್ತೆ. ನೋಡಿ, ಕಬ್ಬಿಣದ ಹಂಚಲ್ಲೇ ನಾನು ಮಾಡ್ತಾಯಿದ್ದೀನಿ, ಎಷ್ಟು ಚೆಂದ ಅದು ಮೇಲೆ ಬರ್ತಾಯಿದೆ ಅಂತ. ಅವಾಗೆಲ್ಲ ರೊಟ್ಟಿ ಎಣ್ಣೆ ಹಾಕ್ತಿರ್ಲಿಲ್ಲ, ಬಟ್ ಇವಾಗ ಅದು ಎಣ್ಣೆ ಹಾಕೋದೇ ಫ್ಯಾಷನ್ ಆಗಿಬಿಟ್ಟಿದೆ. ಹಾಗೆ ಒಂದೊಂದನ್ನೇ ನಾನು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಎಲ್ಲ ರೊಟ್ಟಿ ಹಾಗೆ ಉಬ್ಕೊತಾ ಇದೆ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಈಗ ಅಷ್ಟನ್ನು ಬೇಯಿಸ್ಕೊಂಡಿದ್ದೀನಿ ನಾನು, ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ. ನಾನು ಮಡಿಸ್ತಾ ಇದ್ದೀನಿ, ಆದರೂ ಅದು ಹರ್ಕೊತಿಲ್ಲ. ಒಂದೊಂದು ರೊಟ್ಟಿ ಹರ್ಕೊಂಡು ಹೋಗುತ್ತೆ, ಹರ್ಕೊತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿ ಬಿಸಿಯಾಗಿರೋ ರೊಟ್ಟಿ. ಇದಕ್ಕೆ ಪಲ್ಯ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಮತ್ತು ಕೆಂಪು ಚಟ್ನಿ, ನಮ್ಮ ಕಡೆ ಮೆಂತ್ಯ ಚಟ್ನಿ ಅಂತಾರೆ, ಅದನ್ನು ಹಾಕ್ಕೊಂಡು ತಿಂದುಬಿಟ್ರೆ ಸೂಪರಾಗಿರುತ್ತೆ.
ಬಿಜಾಪುರ ಸೈಡೆಲ್ಲ ಮಾಡ್ತಾರೆ ಅಲ್ವಾ, ಆಗಿರುತ್ತೆ.
ಇವಾಗ
ಈಗ ಒಂದು ಪ್ಲೇಟ್ಗೆ ರೊಟ್ಟಿ ಪಲ್ಯ ಹಾಕ್ಕೊಂಡು ಸರ್ವ್ ಮಾಡಿದ್ದೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you so much.